ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ವಿಶೇಷ ಯೋಗದಲ್ಲಿ ವಿಶೇಷ ದಿನದಲ್ಲಿ ಈ ಬಾರಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಗಣೇಶ ಚತುರ್ಥಿ ಬಂದಿರುವುದು ನಮ್ಮೆಲ್ಲರ ಪುಣ್ಯ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಹಲವಾರು ವರ್ಷಗಳ ನಂತರನೇ ಹಲವಾರು ಈ ರೀತಿಯ ಶುಭ ಯೋಗಗಳು ಕೂಡಿ ಬಂದಿರುವುದು ಪೂಜೆಯನ್ನ ಮಾಡೋದಿಕ್ಕೆ, ಶ್ರೇಷ್ಠ ಫಲಗಳನ್ನ ಪಡೆದುಕೊಳ್ಳೋದಿಕ್ಕೆ, ವರ್ಷ ಪೂರ್ತಿ ಸುಖವಾಗಿ ಸಮೃದ್ಧಿಯಿಂದ ಬಾಳ್ವೆಯನ್ನ ಮಾಡೋದಿಕ್ಕೆ ಈ ಒಂದು ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆಯನ್ನ ಮಾಡ್ಬೇಕು ಅಂತ ಹೇಳ್ತಾರೆ ಸ್ನೇಹಿತರೆ. ಯಾಕಂತಂದ್ರೆ ಗಣೇಶನಿಗೆ ಅತ್ಯಂತ ಪ್ರಿಯವಾದಂತ ವಾರ ಅಂದ್ರೆ ಬುಧವಾರ. ಹಾಗೇನೆ ಈ ಬಾರಿ ಗಣೇಶ ಚತುರ್ಥಿ ಬುಧವಾರ ದಿನ ಬಂದಿರೋದ್ರಿಂದ ಮಕ್ಕಳಿಗೆ ವಿದ್ಯೆ, ಬುದ್ಧಿ, ವರ್ಷ ಪೂರ್ತಿ ಸುಖ ಸಮೃದ್ಧಿ ಜೊತೆಗೆ ಎಲ್ಲಾ ಕೆಲಸ ಕಾರ್ಯಗಳಲ್ಲೂ ಕೂಡ ನಮ್ಗೆ ಜಯ ಸಿಗ್ಬೇಕು ಅಂದ್ರೆ ಗಣೇಶ ಚತುರ್ಥಿ ದಿನ ಗಣೇಶನನ್ನ ನಾವು ಆರಾಧನೆಯನ್ನ ಮಾಡ್ಬೇಕು. ನಾನು ಇಂದಿನ ವಿಡಿಯೋಗಳಲ್ಲೇ ಗಣೇಶನನ್ನ ಯಾವ ಶುಭ ಮುಹೂರ್ತದಲ್ಲಿ ಮನೆಗೆ ತರಬೇಕು, ಯಾವ ಶುಭ ಮುಹೂರ್ತದಲ್ಲಿ ಪೂಜೆಯನ್ನ ಮಾಡ್ಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ದಿನದಲ್ಲಿ ಗಣೇಶನಿಗೆ ಯಾವ ರೀತಿ ತುಂಬಾ ಸರಳವಾಗಿ ಪೂಜೆಯನ್ನ ಮಾಡ್ಬೇಕು, ಮಣ್ಣಿನ ಗಣೇಶವನ್ನ ತಂದ್ರೆ ಯಾವ ರೀತಿ ಪೂಜೆಯನ್ನ ಮಾಡ್ಬೇಕು, ಅಥವಾ ಮನೆಯಲ್ಲಿ ನಮ್ಮ ಸಂಪ್ರದಾಯದಲ್ಲಿ ಗಣೇಶನನ್ನ ಕೂರಿಸುವ ಪದ್ಧತಿ ಇಲ್ಲ, ಮನೆಯಲ್ಲೇ ತುಂಬಾ ಸರಳವಾಗಿ ಯಾವ ರೀತಿ ಪೂಜೆ ಮಾಡ್ಬೇಕು ಅಂತ ಕೇಳೋರ್ಗೆ ತುಂಬಾ ಸರಳವಾಗಿ ಯಾವ ರೀತಿ ಮನೆಯಲ್ಲೇ ಪೂಜೆಯನ್ನ ಮಾಡ್ಬೇಕು, ಜೊತೆಗೆ ನಾಳೆ ಚಂದ್ರನನ್ನ ಯಾವ ಸಮಯದಲ್ಲಿ ನೋಡ್ಬಾರ್ದು ಎಂಬುದರ ಒಂದು ಸಂಪೂರ್ಣ ಮಾಹಿತಿನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ನಾಳೆ ಬೇಗನೆ ಎದ್ದು ನಾವು ಸ್ನಾನವನ್ನ ಮಾಡಿ ಮಡಿ ಬಟ್ಟೆಯನ್ನ ಉಟ್ಕೋಬೇಕು. ಯಾಕಂದ್ರೆ ಗಣೇಶನ ಪೂಜೆಗೆ ಮಡಿ ಮೈಲಿಗೆಯಿಂದ ಮಾಡುವ ಪೂಜೆನೆ ನಮ್ಗೆ ಫಲ ಕೊಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾಳೆ ಹೊಸ ಬಟ್ಟೆಯನ್ನ ನಾವು ಧರಿಸಿ ನಾವು ಎಲ್ಲಿ ಪೂಜೆಯನ್ನ ಮಾಡ್ತೀವಿ ಅಲ್ಲಿ ಒಂದು ರಂಗೋಲಿಯನ್ನ ಹಾಕಿ ಅಲ್ಲಿ ಒಂದು ಮಂಟಪವನ್ನ ಇಡ್ಬೇಕು. ಅಂದ್ರೆ ಪೀಠವನ್ನ ಇಡಿ. ಅದ್ರ ಮೇಲೆ ನೀವು ಗಣೇಶನ ಮೂರ್ತಿ ಇದ್ರೆ ಅಥವಾ ಗಣೇಶನ ಫೋಟೋ ಇದ್ರೆ ಇಡಿ. ನೀವು ಹೂಗಳಿಂದ ಅಲಂಕಾರವನ್ನ ಮಾಡ್ಬೇಕು. ಅರಿಶಿನ, ಕುಂಕುಮ, ಶ್ರೀಗಂಧವನ್ನ ಗಣೇಶನಿಗೆ ಏರಿಸ್ಬೇಕು. ಜೊತೆಗೆ ಗೆಜ್ಜೆ ವಸ್ತ್ರವನ್ನು ಕೂಡ ತಪ್ಪದೇನೆ ಏರಿಸ್ಬೇಕು. ವಿಶೇಷವಾಗಿ ಗಣೇಶನಿಗೆ ಅತ್ಯಂತ ಪ್ರಿಯವಾದಂತ ಬಿಳಿ ಹೂಗಳು, ಕೆಂಪು ಹೂಗಳು, ಹಳದಿ ಹೂಗಳು, ಹಾಗೇನೆ ಗರಿಕೆಯನ್ನು ಕೂಡ ಮರಿದೆಲೆ ಇಡ್ಬೇಕು. ಗರಿಕೆ ಅಂದ್ರೆ ಗಣೇಶನಿಗೆ ಅತ್ಯಂತ ಪ್ರಿಯವಾದ ಪತ್ರೆ ಅಂತಾನೆ ಹೇಳ್ಬೋದು. ಹಾಗಾಗಿ ಇಷ್ಟೂ ಹೂಗಳಿಂದ ಅಲಂಕಾರವನ್ನ ಮಾಡಿ, ಜೊತೆಗೆ ನಿಮ್ಮ ಮನೆಯಲ್ಲಿ ಏನಾದ್ರೂ ಗಣೇಶನ ವಿಗ್ರಹ ಇದ್ರೆ ಅದಕ್ಕೆ ಪಂಚಾಮೃತದಿಂದ ಅಭಿಷೇಕವನ್ನ ಮಾಡೋದು ತುಂಬಾನೇ ಒಳ್ಳೇದು. ಹಾಗೇನೆ ಪಂಚಾಮೃತ ಅಭಿಷೇಕವನ್ನ ಮಾಡ್ಲೇಬೇಕು. ತದನಂತರದಲ್ಲಿ ನೀವು ಗಣೇಶನಿಗೆ ಶುದ್ಧೋದಕ ಸ್ನಾನವನ್ನ ಮಾಡಿ ಪೂಜೆಯನ್ನ ಶುರು ಮಾಡ್ಬೇಕು. ಧೂಪ, ದೀಪ, ನೈವೇದ್ಯವನ್ನ ತೋರಿಸ್ಬೇಕು. ನೈವೇದ್ಯ ಅಂತ ಬಂದ್ರೆ ಗಣೇಶನಿಗೆ ತುಂಬಾನೇ ವಿಶೇಷವಾದಂತಹ ಕಡುಬಾಗಿರ್ಬೋದು ಅಥವಾ ಕಡ್ಲೆ ಉಸ್ಲಿ ಇನ್ನಿತರ ಸಿಹಿ ನೈವೇದ್ಯಗಳನ್ನ ಮಾಡಿ, ಜೊತೆಗೆ ಗಣೇಶನ ಅಷ್ಟೋತ್ತರಗಳನ್ನ ನೀವು ಹಾಡ್ಬೇಕಾಗುತ್ತೆ, ಓದ್ಬೇಕಾಗುತ್ತೆ. ನಿಮ್ಗೆ ಏನಾದ್ರೂ ಹೇಳೋದಿಕ್ಕೆ ಬರಲ್ಲ ಅಂದ್ರೆ ಮೊಬೈಲ್ನಾದ್ರೂ ಸರಿ ನೀವು ಕೇಳಿ ಗಣೇಶನಿಗೆ ಅರ್ಚನೆಯನ್ನ ಮಾಡ್ಬೇಕು. ಅಷ್ಟೋತ್ತರಗಳನ್ನ ಹೇಳ್ಕೊಂಡು ನೀವು ಗಣೇಶನಿಗೆ ಗರಿಕೆಯಿಂದ ಅಥವಾ ಬಿಳಿ ಹೂಗಳಿಂದ ಅರ್ಚನೆಯನ್ನ ಮಾಡ್ಬೇಕು. ಕೊನೆಗೆ ಮಂಗಳಾರತಿಯನ್ನ ಮಾಡ್ಬೇಕು ಸ್ನೇಹಿತರೆ. ಇಷ್ಟು ಸರಳವಾಗಿ ನೀವು ಪೂಜೆಯನ್ನ ಮಾಡ್ಬೇಕು. ತಪ್ಪಲೆ ತುಪ್ಪದ ದೀಪಗಳನ್ನ ಹಚ್ಚಿಡ್ಬೇಕು. ಅಷ್ಟು ಸರಳವಾಗಿ ಗಣೇಶನನ್ನ ಪೂಜೆಯನ್ನ ಮಾಡಿದ್ರೆ ಸಾಕು ಸ್ನೇಹಿತರೆ, ವರ್ಷ ಪೂರ್ತಿ ಯಾವುದೇ ಕಾರ್ಯಗಳಲ್ಲಿ ವಿಘ್ನಗಳು ಬಾರದಂತೆ ಮನೆ ಹಾಗೇನೆ ನಮ್ಮ ಮಕ್ಕಳಿಗೆ ಖಂಡಿತವಾಗ್ಲೂ ಕೂಡ ಗಣೇಶ ಒಳ್ಳೇದನ್ನ ಮಾಡ್ತಾನೆ. ಹಾಗೇನೆ ಯಾವುದೇ ರೀತಿಯ ವಿಘ್ನಗಳು ಬಾರದಂತೆ ನಮ್ಮನ್ನ ಕಾಯ್ತಾನೆ. ಸುಖ ಸಮೃದ್ಧಿ ಅನ್ನೋದು ಕುಟುಂಬಕ್ಕೆ ಲಭಿಸುತ್ತೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ನಾಳೆ ಗಣೇಶ ಚತುರ್ಥಿಯ ದಿನ ವಿಶೇಷವಾಗಿ ಬುಧವಾರ ಬಂದಿದೆ. ಮಕ್ಕಳಿಗೆ ಮನೆಗೆ ತುಂಬಾನೇ ಶ್ರೇಯಸ್ಸನ್ನ ತಂದು ಕೊಡುವಂತ ಈ ಒಂದು ಸಂಕಷ್ಟಹರ ಚತುರ್ಥಿ ಅಪರೂಪದಲ್ಲಿ ಹಲವಾರು ವರ್ಷಗಳ ನಂತರವೇ ಈ ಒಂದು ದಿನ ಬಂದಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಈ ಪ್ರತಿಯೊಬ್ರು ಕೂಡ ನಾಳೆ ತಪ್ಪದಲ್ಲೇ ಈ ಒಂದು ಗಣೇಶ ಚತುರ್ಥಿಯನ್ನ ಆಚರಣೆಯನ್ನ ಮಾಡಿ. ಇನ್ನು ಗಣೇಶ ಚತುರ್ಥಿಯ ದಿನ ನಾವು ಚಂದ್ರನನ್ನ ನೋಡ್ಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಯಾವ ಸಮಯದಲ್ಲಿ ಚಂದ್ರನನ್ನ ನೋಡ್ಬಾರ್ದು ಅಂತ ಹೇಳಿದ್ರೆ, ಗಣೇಶ ಚತುರ್ಥಿಯ ತಿಥಿ ಇಪ್ಪತ್ತಾರನೇ ತಾರೀಕು ಮಂಗಳವಾರನೇ ಶುರುವಾಗ್ಬಿಡುತ್ತೆ. ಅಂದ್ರೆ ನಾವು ಮಧ್ಯಾಹ್ನ ಒಂದು ಗಂಟೆ ಐವತ್ನಾಲ್ಕು ನಿಮಿಷದಿಂದ ಎಂಟು ಗಂಟೆ ಮೂವತ್ತಾರು ನಿಮಿಷದವರೆಗೆ ಯಾವುದೇ ಕಾರಣಕ್ಕೂ ಕೂಡ ಚಂದ್ರನನ್ನ ನೋಡ್ಬಾರ್ದು. ಅಂದ್ರೆ ಮಂಗಳವಾರ ಇಪ್ಪತ್ತಾರನೇ ತಾರೀಕು. ಇನ್ನು ಇಪ್ಪತ್ತೇಳನೇ ತಾರೀಕು ಬುಧವಾರ ಗಣೇಶ ಚತುರ್ಥಿಯ ದಿನ ಬೆಳಿಗ್ಗೆ ಒಂಬತ್ತು ಗಂಟೆ ಹದಿಮೂರು ನಿಮಿಷದಿಂದ ರಾತ್ರಿ ಒಂಬತ್ತು ಗಂಟೆ ಹನ್ನೆರಡು ನಿಮಿಷದವರೆಗೆ ಯಾವುದೇ ಕಾರಣಕ್ಕೂ ಕೂಡ ಚಂದ್ರನನ್ನ ನೋಡ್ಬಾರ್ದು. ಅಪ್ಪಿ ತಪ್ಪಿ ಕೂಡ ಚಂದ್ರನನ್ನ ನೋಡಿದ್ರೆ ವರ್ಷ ಪೂರ್ತಿ ನಮ್ಗೆ ಕಳ್ಳತನದ ಆರೋಪ, ಅವಮಾನಗಳು ಎದುರಾಗುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ನಾವು ಯಾವುದೇ ಹಬ್ಬಗಳನ್ನ ವ್ರತಗಳನ್ನ ಮಾಡಿದ್ರು ಅದರಿಂದ ನಮ್ಗೆ ಒಳ್ಳೆಯ ಫಲಗಳು ನಮ್ಗೆ ಸಿಗ್ಬೇಕು. ಇಷ್ಟೆಲ್ಲಾ ನಾವು ಆಡಂಬರದಿಂದ ಹಬ್ಬವನ್ನ ಮಾಡಿ ಇದು ಒಂದೇ ಒಂದು ಚಿಕ್ಕ ತಪ್ಪನ್ನ ಯಾಕೆ ಮಾಡ್ಬೇಕು ಹೇಳಿ? ಹಾಗಾಗಿ ಯಾರು ಕೂಡ ಈ ಸಮಯದಲ್ಲಿ ಚಂದ್ರನನ್ನ ನೋಡ್ದಿಕ್ಕೆ ಹೋಗ್ಬಿಡಿ ಸ್ನೇಹಿತರೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ, ಯಾರೆಲ್ಲ ನಮ್ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ಇನ್ನೂ ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್, ಶೇರ್ ಕೂಡ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.